ಇದರಿಂದ ಗೊಬ್ಬರನ ಒಗಿಬೋದು, ಬೀಜ ಬಿತ್ತನೆ ಮಾಡ್ಬೋದು. ಒಂದು ಕಿಲೋ ಎಪ್ಪತ್ತು ರೂಪಾಯಿ. ಕೈ ಕೆಸರಾದರೆ ಬಾಯಿ ಮೊಸರು. ಜೈ ಶ್ರೀರಾಮ್ ಎಲ್ಲರಿಗೂ. ನೀನೆಲ್ದಾರ ರಾತ್ರಿ ಎರಡು ಗಂಟೆ ತನಕ ಪಿಕ್ಚರ್ ನೋಡಿ ಬಂದನ್ರಲ್ಲ, ಬಾ ಕಡೆಗಿದ್ರಿ ಆರಾಮ್ ತಪ್ಪಿತ್ತು ಸ್ವಲ್ಪ. ಯಾಕಂದ್ರೆ ರಾತ್ರಿ ಬೈನ್ರಿ ಬಂದ್ಲದ್ರ ಮ ಎಡಿಟಿಂಗಲ್ಲಿ ಸ್ವಲ್ಪ ಏನಾರ ತಮ್ಮನೆಲ್ಲ ಮಾಡ್ರಿ. ರಾತ್ರಿ ಮಲ್ಕೊಳಕ್ಕೆ ಮೂರು ಗಂಟೆ ಆಯ್ತು. ಮೂರು ಗಂಟೆ ಮಲ್ಕೊಂಡು ಬೆಳಗ್ಗೆ ಜಲ್ದಿ ಅದನ್ನ ಕರೀರಿ. ಪೂರ ತಲೆ ತಿಮ್ಮ ಹಿಡ್ದಂಗೆ ಮತ್ತು ಇದ್ರ ಶೀತಲ ಆಗೈತ್ರಿ, ಪೂರಾ ಬಾಗಡ ಐತಿ. ಈಗ ಇಲ್ಲದ್ರ ಇಲ್ಲಿ ಹೊಲದಾಗ ಕಡ್ಲಿ ಬಿತ್ತನೆ ಮಾಡಕ್ಕೆ ಟ್ರಾಕ್ಟರ್ ಬಂದೈತ್ರಿ. ಟ್ರಾಕ್ಟರ್ ಇಲ್ಲದ್ರ ಕಡ್ಲಿ ಬಿತ್ತನೆ ಮಾಡ್ಕೊ. ಮನೆ ಇಲ್ಲದ್ರ ಅದು ಗಳೆ ಎಲ್ಲ ಹೊಡಿಕತ್ ನಾವು ಟ್ರಾಕ್ಟರ್ ಅದ ರೀ ಆ ಹೊಲದಾಗ. ಇಲ್ಲ ಪೂರ ಬಿತ್ತನೆ ಎಲ್ಲ ಮಾಡ್ಕೊರು. ಅದೇ ಇಲ್ದಿದ್ರೆ ನಿಮ್ಗೆ ತೋರಿಸ್ಬೇಕು ಅಂತ ಬೈ ನಾನು. ಈಗ ಇಲ್ಲದ್ರೆ ಇದು ಬಿತ್ತನೆ ಮಾಡೋ ಮಷಿನ್ ಐತ್ರಿ. ಈಗ ನೋಡ್ತೀರಿ ಇದು ಬೀಜ ಎಲ್ಲ ಬಿತ್ತನೆ ಮಾಡ್ತೀವಿ, ಬೀಜ ಬಿತ್ತನೆ ಮಾಡ್ತೀವಿ ಮತ್ತು ಗೊಬ್ಬರ ಭೀ ಒಗಿತೈತ್ರಿ. ಇದರಿಂದ ಗೊಬ್ಬರನ ಒಗಿಬೋದು, ಬೀಜ ಬಿತ್ತನೆ ಮಾಡ್ಬೋದು ಈ ಮಷಿನಿಂದ. ಇಲ್ಲ ಟ್ರಾಕ್ಟರ್ ಏನ್ತೀವಿ, ಟ್ರಾಕ್ಟರ್ ಇಲ್ದ್ರೆ ಇಲ್ಲೇ ಒಬ್ಬರ ಕಬ್ಬ ಗಡಿಕಾರಿ ಅಲ್ಲಿದ್ರ ಅವ್ರದ್ದು ಟ್ರಾಕ್ಟರ್ ಹೊರಗೆ ಜಗೋ ಸಲುವಾಗಿ ಹೋಗಿದ್ರಿ. ಇದ ಮೇನ್ ಟ್ರಾಕ್ಟರ್ ಇಲ್ಲದ. ಇಲ್ದ್ರ ನಿಮ್ಗೆ ಇದು ಮಷಿನ್ ಯಾವ ಥರ ವರ್ಕ್ ಆಯ್ತಿ ತೋರಿಸ್ತಾನೆ ಬರ್ರಿ. ಇದಿಲ್ದಿದ್ರ ಟ್ರಾಕ್ಟರ್ಗೆ ಜೋಡಿಸ್ತಾರೆ. ಇದ್ರ ಇದಾನ್ ಮುಂದೆ ನೋಡ್ತಿರ್ಲ, ಇದರಿಂದ ಮುಂದೆ ಟ್ರಾಕ್ಟರ್ ಜೋಡ್ಸಿರ್ತಾರೆ ರೀ. ಅದೆಲ್ಕ ತಿರುಗ್ತಿದ್ರಿ. ತಿರ್ಕತ್ತಂಗೆ ತಿರ್ಕತ್ತಂಗೆ ಇಲ್ಲಿ ಮ್ಯಾಗ ಇಲ್ಲದ್ರ ಕಾಳು ಹಾಕಿರ್ತಾರೆ, ಇದ್ರ ತುಂಬಿರ್ತಾರೆ ಕಾಳ ರೀ. ತೋರ್ಸ ನೋಡ್ರಿ, ಇದ್ರ ಕಾಳ ತುಂಬಿರ್ತಾರೆ. ಕಾಳ ಮತ್ತು ಈಚೆ ಕಡೆ ಕಾಳು ರೀ, ಈಚೆ ಕಡೆ ಕಥ ತುಂಬಿರ್ತಾರು. ಅದಿಲ್ಲದ್ರ ಕಾಳ ಮತ್ತು ಕಥ ಬಿಡ್ಕೋತ ಹೋಗ್ತೈತ್ರಿ. ಹಿಂಗಿದ್ರ ಪೈಪ್ನ ಬರ್ತಿದ್ರಿ, ಬಂದಿದ್ರೆ ಒಂದರ ಇಂದ ಕಾಳು ಬೀಳ್ತೈತ್ರಿ, ಒಂದರ ಇಂದ ಕಥ ಬೀಳ್ತೈತಿ. ಎರಡೂ ಒಮ್ಮೆ ಬೀಳ್ತಾವೆ ನೋಡ್ರಿ. ಬೀಳ್ಕೋತ ಬೀಳ್ಕೋತ ಈ ಥರ ಸಾಲು ಮಾಡ್ಕೋತ ಹೋಗ್ತೈತಿ ನೋಡ್ರಿ. ಈ ಕಡೆ ಈ ಕಡೆ ಬಿತ್ತನೆ ಆಗ್ತೈತ್ರಿ, ನಡುವೆಲ್ಲ ಸಾಲು ಆಗ್ತೈತಿ. ಈ ಕಡೆದೆಲ್ಲ ಇಟ್ಟು ಮಾಡಿದ್ರಿ ಈಗ ಇಲ್ಲಿ ತನಕ. ಇನ್ನು ಇಲ್ದ್ರದೆಲ್ಲ ಇಟ್ಟು ಪೂರ ಹೊಲ ಎಲ್ಲ ಇನ್ನು ಪೂರ ಚಾ ತೊಗೊಂಬಂದೈತ್ರಿ. ನಾ ಬರುವ ಎಲ್ಲ ಚಾ ತೊಗೊಂಬಂದಿದ್ದು ಪಾಪ ಚಾ ಕುಡಿಕರು. ಕೆರೆ ಬಿಲ್ ನೋಡ್ಲಿ, ಕೆರೆ ನೀರು ಕಮ್ಮಿ ಆಗಿದೆ ಪೂರ ಕೆರೆಯಾಗ ನೋಡ್ರಿ. ನೀರು ಪೂರ ಕಮ್ಮಿ ಭೀ ಆಗಿದೆ ಮತ್ತು ಗಾಣಿ ಬಿ ಐತ್ರಿ ಕೆರೆ. ಬರೀ ನೀರು ಈಗ ಇದನ್ನಾಗಿದಾವ್ರಲ್ಲ. ನಿನ್ನೆ ನಂಗೆ ಭಾಳ ಕಡೆ ಐತ್ರಿ ಪಿಕ್ಚರ್. ಮತ್ತೆಲ್ದ್ರ ಅದಕ್ಕ ಈ ಬರಕಿಲ್ಕ ಈಗ ಟೈಮ್ ಹನ್ನೊಂದು ಗಂಟೆ ಐತ್ರಿ. ಹೊಲಕ್ಕೆ ಹನ್ನೊಂದು ಗಂಟೆಗೆ ಬಂದನು. ಬೆಳಿಗ್ಗೆ ಪಪ್ಪ ಜಲ್ದಿ ಬಂದ್ರು ಬೆಳಿಗ್ಗೆ. ನಾ ಬೆಳಗ್ಗೆ ಬರೋಂದ್ರೆ ಆದ್ರೆ ಎಡಿಟಿಂಗ್ ಎಲ್ಲ ಐತ್ರಿ ರಾತ್ರಿ ಎಲ್ಲ ಮಾಡ್ಲಾಗಿನ್ನ. ಬಟ್ ತಮ್ಮನೇ ಅಲ್ಟ ಮಾಡಿವ್ನು. ಎಡಿಟಿಂಗ್ ಎಡಿಟಿಂಗ್ ಎಲ್ಲ ಮುಗಿಸಿ ಆಯ್ತು ಈಗ ಬೈನ್. ಇದೆಲ್ಲ ಪೂರ ಏನೋ ಇದೆ ನೋಡ್ತೀರಿ ಖುಲ್ಲಾ ಜಾಗ, ಅದೆಲ್ಲ ಪೂರ ಎಲ್ಲ ಬಿತ್ತನೆ ಮಾಡೋರ ರೀ. ಈಗ ಇಲ್ದಿದ್ರೆ John Deere tractor ಬತ್ರಿ ಬಿತ್ತನೆ ಮಾಡೋದ. ಇಲ್ಲಿ ನೋಡಿ ಪಪ್ಪ ಇಲ್ದ್ರೆ ಅದೊಂದು ಜೋಡ್ಸ್ಕಾರಿ. ಇವು ಸೈಡ್ದು ಮೊದಲು ಪೆನ್ ಹಾಕೋರು, ಆಮೇಲೆ ಇಲ್ದ್ರೆ ಇದನ್ನ ಹಾಕ್ತಾರೆ. ಇದೆಲ್ಲ ಹಾಕುಲ್ರಿ ಅಂದ್ರೆ ಇದು ಹೆಂಗೈತಲ್ರಿ, ಮುಂದೆ ಜಕ್ಕೋತ ಆದಂಗೆ ಅದು ತಿರುಗ್ ಚಲೋ ಮಾಡ್ತೈತಿ. ತಿರ್ಗಾನೆ ಇಲ್ಲದ್ರೆ ಈ ಚೈನ್ ತಿರುಗ್ತೈತಿ. ಆಮೇಲೆ ಇಲ್ದ್ರೆ ಕಾಳುಗಳು ಇಲ್ದ್ರೆ ಮ್ಯಾಗ ಹಾಕಿದಾರಿ ಪಪ್ಪಗಳು, ಪಪ್ಪ ಕಾಳ ತೋರ್ಸ್ತಾನಿಲ್ರಿ. ಒಬ್ರೇ ಏನು ಲಾಕ್ ಮಾಡ್ರೇನ್ರಿ? ಲಾಕ್ ಎಲ್ಲ ತೋರ್ಸ ಲಾಕ್ ಇದಾವ್ರಿ. ಒಬ್ಬರೇ ಲಾಕ್ ತೆಗೀರಿ. ಹಾಂ ನೋಡಿ ಒಳಗಿಲ್ದಾರೆ ಕಾಳು ಹಾಕಿದಾರಿ, ಕಡ್ಲಿ ಕಾಳ. ಲಾಕ್ ಮಾಡಿ ನಿಲ್ರಿ ಪೆನ್ನು.
ಇಲ್ಲಿ ಮೊದಲು ಪೆನ್ ಇತ್ತು.
ಇವು ಕಡ್ಲಿ ಕಾಳು ಇಲ್ದಿದ್ರೆ ಒಳಗೆ ಹಾಕಿದಾರೆ, ಏನಿಲ್ದ್ರೆ ಅದು ಬಿತ್ತನೆ ಹಾಕೋತ ಹೋಗ್ತಿದ್ರಿ. ಮತ್ತೆ ಇಲ್ರಿ ಏನು ಕಡ್ಲಿ ಕಾಳು ನೋಡ್ತಿರ್ಲ, ಇವೆಲ್ಲದ್ರ ಎಪ್ಪತ್ತು ರೂಪಾಯಿ ಕಿಲೋ ತೊಗೊಂಬಂದಾರೆ. ಒಂದು ಕಿಲೋಗೆ ಎಪ್ಪತ್ತು ರೂಪಾಯಿ. ಒಂದು ಎಕರೆಗೆ ಇಲ್ಲದ್ರ ಇಪ್ಪತ್ತು ಕಿಲೋ ಹತ್ತಾವ್ತಾರೆ. ಇಲ್ಲದ ಟೋಟಲ್ ಏಳು ಎಕರೆ ಬಿತ್ತನೆ ಮಾಡೋದೈತಿ. ಅಂದ್ರೆ ಹದಿನಾಲ್ಕು ಕಿಲೋ, ಒಂದೂರ ನಲ್ವತ್ತು ಕಿಲೋ ಹತ್ತಾರಲ್ಲ ಏನ್ರಿ, ಒಂದು ನೂರ ನಲ್ವತ್ತು ಕಿಲೋ ಹತ್ತಾರೆ ಇಲ್ಲಿ ಬಿತ್ತನೆ ಮಾಡಕ್ಕೆ ಕಾಳ. ಇಲ್ಲಿ ನೋಡಿ ದಾದೊಳ ಹಂಗೆ ಬರ್ತಾರೆ ಟ್ರಾಕ್ಟರ್ ಮೇಲೆ. ಕೈ ಕೆಸರು ಆದರೆ ಬಾಯಿ ಮೊಸರು, ರಿಯಲ್ ಐತಿ ನೋಡ್ರಿ. ನಮ್ಮ ಮದ್ವೆ ಜಾಯಿಂಟರ್ಗೆ ಈ ಥರದ ಹುಡ್ರ ನೋಡ್ ನೋಡತ್ತಿದ್ರಿ, ಆದ್ರೆ ಹುಡ್ ಸಿಗತ್ರಿ, ನಮಗೆ ಬೇಕಾಯ್ತು ಅಂತ ಸಿಗತ್ತೆ. ಇದ್ರಾಗ ಸ್ವಲ್ಪ ಚೇಂಜ್ ಒಂದು ಒಂದು ಫೋಟೋ ಐತಿ ನನ್ನ ಕಡೆ, ಆ ಥರದ ಹುಡ್ ನೋಡತ್ತಿದ್ರಿ, ಆ ಥರದ ಹುಡ್ ಸಿಗತ್ತೆ. ಸಿಕ್ತಂದ್ರೆ ತೊಗೊಳೈತಿ, ಅದು ಬಜೆಟ್ದಾಗ ನೋಡ್ರಿ ಟ್ರ್ಯಾಕ್ಟರ್. ಹಾಂ ರೀ, ಈಚೆ ಕಡೆ ಜೈ ಜವಾನ್ ಜೈ ಕಿಸಾನ್, ಈಚೆ ಕಡೆ ಬರ್ದಾರ ಜೈ ಜವಾನ್ ಜೈ ಕಿಸಾನ್.
ಇದು ಏನಿಲ್ಲ, ಮನಗಂಡ್ ದಟ್ಟ ಆಯ್ತು, ನೀ ಏನು ಕಾಳಜಿ ಮಾಡ್ಬೇಡ.
ಈಗ ಇಲ್ದ್ರ ಕಾಳುಗಳು ಯಾವ ಥರ ಬಿಡ್ಬೇಕ ಆ ಥರದ್ದು ಇದನ್ನ ಐತಿ ನೋಡ್ರಿ. ಏನು ಸಣ್ಣ ಮಟ್ಟೆ ಕಾಳು ಏನ್ರಿ ಅದು ಏನ್ರಿ?
ಇದ ಜೋಳದ, ಇದ ಕಡ್ಡಿ ಬಾವಿಸ್ ಕಿಲೋ, ಇದ ಪಂಚೀಸ್ ಕಿಲೋ, ಇದ ಖತ.
ಹಾಂ ರೀ, ಹಾಂ. ಇವನ್ ಇಲ್ದ್ರಿ ಇಲ್ಲಿ ಒಳಗೆ ಹಾಕ್ತೀರೇನ್ರಿ?
ಹಾ, ಇಲ್ಲಿ ಇಲ್ಲಿ ಒಳ ಹಾಕೋದಿಲ್ಲ.
ಈಗ ಇಲ್ದ್ರ ಆಚೆ ಕಡೆ ಐತ್ರಿ, ಇದು ಅಡ್ಡ ಐತನ?
ಹ್ಮ್ ಹಾ, ಈಗ ಒಳಗೆ ಪಂಚೀಸ್ ಕಿಲೋ.
ಈಗ ಇಲ್ಲಿ ಒಳಗೆ ಒಂದು ತೆಗಿದ್ರಲ್ಲ, ಇದು ಪಂಚೀಸ್ ಕಿಲೋ ಅದೇನ್ರಿ? ಅಂದ್ರೆ ಎಕರೆ ಪಂಚೀಸ್ ಕಿಲೋ ಬೀಳ್ತೈತ್ರಿ.
ಹ್ಮ್.
ಆ ಥರ ಸಿಸ್ಟಮ್ ಐತಿ. ಈಗ ಇಲ್ದ್ರಿ ಇದ್ರಲ್ಲಿ ಎಕರೆ ಇಪ್ಪತ್ತೈದು ಕಿಲೋ ಬೀಳ್ತೈತ್ರಿ ಕಾಳು. ಇಲ್ಲ ಟೈಮ ಒಂದು ಗಂಟೆ ಐತಿ. ಆಲ್ಮೋಸ್ಟ್ ಎಲ್ಲ ಮುಗಿ ಬಂದಿದ್ರಿ. ಎಲ್ಲ ಮುಗಿದ ಅಟ್ರ ಅಂದ್ರೆ ಕಾಳು ಕಮ್ಮಿ ಬಿತ್ತು. ಅದಕ್ಕೆ ದಾದಾ ಮತ್ತು ಕಾತರ್ಕ ಮನೆಗೆ ಹೋಗಿದಾರೆ ಊರಾಗ ಸಾವ್ಕಾರ್ಗಳ. ಕಾಳು ತೊಂಬರೋಣ ಅಂತ ಹೇಳ್ತಿದ್ರ. ಇನ್ನೊಂದು ಎರಡು ರೌಂಡ್ ಇದ್ರೆ ಮುಗಿದೈತೆ, ಆಲ್ಮೋಸ್ಟ್ ಮುಗಿದೈತೆ. ಎರಡು ರೌಂಡ್ ಇತ್ತು ಹಿಂಗೆ ಹೋಗಿ ಬತ್ತತ್ತು ಟ್ರಾಕ್ಟರ್ ಮುಗಿದೈತೆ. ಈ ಕಾಳೆಲ್ಲ ಮುಗ್ದವನ ಟ್ರಾಕ್ಟರ್ ನಿಲ್ಲಿಸಿ ನಿಲ್ಸಿದ್ದು ನೋಡ್ರಿ, ಮುಗಿದೈತಿ ನೋಡ್ರಿ. ಕೆರೆ ಬಿ ಅಟ್ಟು ಗಾನ ಆಗೈತಿ ಪೂರ ಎಲ್ಲ. ಯಾನ್ ಬಹು ಇದನ್ನ ಕಟ್ ಮಾಡ್ಯಾರ ನೋಡ್ರಿ ಅವ್ರು. ಆಚೆ ಕಡೆ ದಾದಾಗಳು ಇಲ್ದಿದ್ರೆ ಇದನ್ನ ಮಾಡಿದಾರೆ ಕಡಂಗಲ್ಕಾಯಿ, ಅವು ಇವತ್ತನ್ನ ಕಟ್ ಮಾಡಿರಿ, ಅವೆಲ್ಲ ಬಂದಿದ್ವಿ ಕೆರೆ ಆಗ್ಬಿದ್ದು. ಇಲ್ಲಿ ನೋಡ್ರಿ ಆಲ್ಮೋಸ್ಟ್ ಇಲ್ಲಿ ತಗ ಐತಿ ಈಗ, ಇಲ್ಲಿ ತಗ ಇಲ್ಲಿ ತನಕ ಐತಿ, ಈ ಕಡೆ ಉಳಿತು.
ಈಗ ಇಲ್ದ್ರ ಮನೆಗೆ ಬಂದ್ರಿ. ಈಗ ಟೈಮ್ ಎರಡು ಎರಡೂವರೆ ಎಲ್ಲ ಆಗೈತೆ. ಏನೋ ಊಟ ಎಲ್ಲ ಏನಲ್ಲ. ಮೊದಲಲ್ದ್ರ ಎಮ್ಗೊಂಡು ನೀರು ಕುಡ್ಸಣತ್ತಾರೆ. ನಾ ಭೀ ಆ ಕಡೆ ನಿಂತು ಪಪ್ಪನ ಹೊಲ್ದಾಗಿತ್ತಾರಲ್ಲ, ಅದಕ್ಕೆ ಎಮ್ಗೊಂಡು ನೀರು ಕುಡ್ಸಿಲ್ಲ. ನಾ ಹಿಂಗೆ ಕುಡ್ಸ್ಬೇಕು. ಮತ್ತು ನೀರು ಭೀ ಬಂದಿಲ್ಲ ಯಾಕೋ. ಬೋರ್ ಚಾಲು ಮಾಡ್ರಿ. ಸ್ಟಾರ್ಟ್. ಓಕೆ, ಸ್ಟಾರ್ಟ್ ಆಯಿತು. ಇದಂತೂ ಸಾಗದ ತೋರ್ ನಾಲ್ಕು ರೂಪಾಯಿ ಬಂದ್ ಮಾಡ್ತಾನೆ. ನಾಲ್ಕು ಬಾಡೆ ಸಾಗದವ್ರಿ ಎಮ್ಗಳು ನೀರು ಕುಡ್ಸ್ತಾರೆ. ಬಂದ್ ಮಾಡ್ಬಿಡ್ರಿ. ತುಂಬಿತ್ರಿ. ಹ್ಞೂ, ಇದು ಸ್ಟಾಪ್ ಐತ್ರಿ, ಬಂದತ್ರಿ. ಇದೆಲ್ಲ ಸ್ಟಾರ್ಟ್ ಸ್ಟಾರ್ಟ್ ಆಗ್ತೈತಿ. ಇಲ್ಲಿ ಎಸ್ ಟಿ ಜಿ ಇದಿಲ್ದ್ರ ಕರೆಂಟ್ದು ಐತ್ರಿ, ಕರೆಂಟ್ದು ಸೆಟ್ಟಿಂಗ್ ಚೇಂಜ್ ಮಾಡ್ದೆ. ಇದಿಲ್ದ್ರ ಮೆನುವಲ್ ಐತ್ರಿ, ಅಂದ್ರೆ ನೀವು ಬಂದು ಸ್ಟಾರ್ಟ್ ಮಾಡ್ದೆ, ಆಫ್ ಮಾಡ್ದೆ, ಆನ್ ಮಾಡ್ದೆ. ಇದ್ರ ಆಟೋ ಐತ್ರಿ, ಆಟೋ ಬಟನ್ ಬಡದ ತಗೋರಿ. ಲೈಟ್ ಬಂದ್ ಆದ್ರೆ ಭೀ ಬಂದು ಆದ್ರೂ ಆಟೋಮೆಟಿಕ್ ಬಂದ ಚಾಲೂ ಆಗ್ತೈತ್ರಿ. ಹ್ಞೂ, ಚಾಲು ಮಾಡ್ರೆ ಮುಗೀತ್ರಿ. ಆಟೋಮೆಟಿಕ್ ಲೈಟ್ ಹೋದ್ರೂ ಬಂದ್ ಆಗ್ತೈತ್ರಿ, ಬಂದ ಕೂಡಲೇ ತಂತನ ಆಟೋಮೆಟಿಕ್ ಚಾಲು ಆಗ್ತೈತಿ. ಈಗಿಲ್ಲ ಟೈಮ್ ರಾತ್ರಿ ಒಂಬತ್ತು ಗಂಟೆ ಐತ್ರಿ. ಈಗಿಲ್ಲದ್ರ ಮಮ್ಮಿ ಬಿ ಖಾನದಿಂದ ಬಂದರು, ಖಾನದಿಂದ ಮತ್ತೆ ಎಲ್ಲ ಚಾಲು ಕುಡಿದ್ರು. ಮತ್ತು ನಂಗೆ ಸ್ವಲ್ಪ ಅದ್ರ ನಿನ್ನಿಂದ ಹೆಡೇಕ್ ಐತ್ರಲ್ಲ, ಏನೋ ಕಮ್ಮಿ ಆಗಿಲ್ಲ, ಸ್ವಲ್ಪ ಐತಿ. ಯಾಕಂದ್ರೆ ಶೀತ ಆಗೈತ್ರಿ, ಶೀತ ಆದ್ರೆ ಹೆಡ್ಡೇಕ್ ಆಗತೈತಿ ಆಗೈತಿ. ಬೆಳಗ್ಗೆಯಿಂದ ಬೇರೆ ಆತಾನಲ್ಲ, ತಲೆ ನುಸ್ಕೈತಿ ಅಂತ. ಇನ್ನೂ ಸ್ವಲ್ಪ ಐತಿ, ಎಲ್ಲ ಕಮ್ಮಿ ಐತ್ರಿ. ಸ್ವಲ್ಪ ಮಲ್ಕೋ ಇಲ್ಲದ್ರ ಅಥವಾ ವಾಪ್ ತೊಗೊಂಡು ಮಲ್ಕೊಂಡ್ರಿ ಆತ. ಇವತ್ತು ಶನಿವಾರ ರೀ, ಅದಕ್ಕೆ ಇಲ್ಲದ್ರ ಪಪ್ಪ ಎಲ್ಲ ಸಂತಿ ತೊಗೊಂಬಂದರು. ಮಮ್ಮಿ ಬರ್ತರು ಅಂದ್ರೆ ಏನೈತೆ ಅಂದ್ರೆ ನೋಡ್ರಿ. ಇವು ಏನೈತೆ ಅಂದ್ರೆ ನೀನೇ ಹೇಳವು, ಅವ ಹೇಳ್ತಾಳೆ ನೋಡ್ರಿ. ಇಲ್ಲಿ ಹಂಗೆ ಹೇಳು.
ದೇಶಿ ಬಾಳಿಕಾಯಿ
ದೇಶಿ ಬಾಳಿಕಾಯಿ ಇಲ್ಲಿದ ನೋಡ್ರಿ.
ಎಂತ ಚಂದ ಮತ್ತು ನಾಲ್ಕು ಎಂತ ಕಮ್ಮನ್ ಗಜ್ರಿಕಾಯಿ
ಮಗನ್ ನಾಲ್ಕು ಡಜನ್ ಗಜ್ರಿಕಾಯಿ, ಉಳ್ಳಾಗಡ್ಡಿ.
ಹಸ್ ಹಸರು ಹಸ್ರು ಬದುಕತ್ತೈಂದ.
ಹಾಂ, ಅದ್ರ ನಂಗೆ ಗಜ್ರಿಕಾಯಿ ಭಾಳ ಓಡಿಸ್ತಿದ್ರಿ. ಇವು ನಾನು ಮಾಡಿ ಮನೆಗೆ. ಇಲ್ಲ ಮೊಗನಿ ಕಾಳು ರೀ, ಕೊತ್ತಂಬರಿ, ಪಲ್ಯ, ಅದು ಬಿಟ್ರೆ ಸೌತೆಕಾಯಿ. ಸೌತೆಕಾಯಿ ಇಲ್ಲದ್ರೆ ನಮ್ಮಲ್ಲಿ ಭೀ ಹಚ್ಚೋದಿದ್ರಿ. ಇನ್ನೊಂದು ಹತ್ತು ದಿನದ ಅಂದ್ರೆ ಸೌತೆಕಾಯಿ ಬೀಜ ಬಿತ್ತನೆ ಮಾಡೋದೈತಿ ನಮ್ಮಲ್ಲಿ ಹೊಲ್ದಾಗ. ಉಳ್ಳಾಗಡ್ಡಿ ಇದಾವ್ರಿ, ಮತ್ತು ಇಲ್ದ್ರೆ ಅಲ್ಲೇ ಬೋಚಿಕಾಯಿ ಅದಾವು. ಉಳ್ಳಾಗಡ್ಡಿ ದರ ವಾಡ್ಸೈತಿ.
ಹ್ಞೂ ದರ ಭಾಳ ಐತೆ.
ಹಾಂ, ನಮ್ಮದೇ ಅದ ಬೋಲ್ತಿದ್ರು ಉಳ್ಳಾಗಡ್ಡಿ ಬರ್ತದೆ ಅಂದ್ರೆ ಪಚ್ಚೆ ಬರ್ತದವು.
ಬರ್ತದಲ್ಲ.
ಈಗ ಇಲ್ದಿದ್ರೆ ನಾವು ಮಸ್ತ್ ಅಡ್ಗೆ ಮಾಡ್ತಾರೆ, ಊಟ ಮಾಡ್ರತ. ಮತ್ತೆ ಬ್ಲಾಗ್ ಎಲ್ಲ ಲೈಕ್ ಸಬ್ಸ್ಕ್ರೈಬ್ ಮಾಡ್ರಿ. ಮತ್ತು ಮುಂದೆ ಹೊಡೆದಾಗ ರಾಧೆ ರಾಧೆ.